ಈಗ ನಾನು ನಿಮಗೆ ಪರಿಚಯಿಸುತ್ತಿರುವ ಈ ಹಣ್ಣು ಪಾನಕ ನಿಂಬೆಹಣ್ಣು ಅಂತ. ಇದು ನಿಂಬೆಹಣ್ಣಿನ ಸ್ವಾದವನ್ನೇ ಕೊಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಂಬೆಹಣ್ಣಿನ ಜ್ಯೂಸ್ ಮಾಡಿದ ತರಹನೇ ಇದನ್ನು ಜ್ಯೂಸ್ಗೆ ಬಳಸುತ್ತಾರೆ. ಹಾಗೂ ನಾವು ದಿನನಿತ್ಯದ ನಮ್ಮ ಸಾಂಬಾರ ಪದಾರ್ಥದ ಅಡುಗೆಗಳಲ್ಲೂ ಇದನ್ನು ಯಥೇಚ್ಛವಾಗಿ ಬಳಸುತ್ತೇವೆ. ಇದು ನಿಂಬೆಹಣ್ಣಿನಷ್ಟೇ ಆರೋಗ್ಯಕಾರಿಯೂ ರುಚಿಕರವೂ ಹೌದು. ಇದರ ಲೇಹ್ಯವನ್ನು ಕೂಡ ತಯಾರು ಮಾಡಿ ಸ್ವೀಕರಿಸುತ್ತಾರೆ. ಇವತ್ತಿನ ಮರಕೆಸುವಿನ ಪಲ್ಯದೊಂದಿಗೆ ನಾನು ಹುಣಸೆ ಹಣ್ಣು ಮತ್ತು ನಿಂಬೆಹಣ್ಣಿನ ಬದಲಿಗಾಗಿ ಈ ಹಣ್ಣನ್ನು ಹಣ್ಣಿನ ರಸವನ್ನು ಉಪಯೋಗಿಸಿದ್ದೇನೆ.
ಸ್ನೇಹಿತರೆ, ಮಮತಾ ಕ್ರಿಯೇಷನ್ಸ್ ಮತ್ತು ಗಾನಕುಸುಮ ಎನ್ನುವ ಯೂಟ್ಯೂಬರ್ ಆಗಿರುವ ಗೆಳತಿ ಮಮತಾ ಅವರು ತಮ್ಮ ಮನೆಯ ಸಮೀಪದಲ್ಲಿರುವ ಮರಕೆಸುವನ್ನು ಕೊಯ್ದು ಯಾವ ರೀತಿಯಾಗಿ ಪಲ್ಯ ಅಥವಾ ಗೊಜ್ಜನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಈ ಮರಕೆಸದ ಎಲೆ ಬಿ ಪಿ ಮತ್ತು ಶುಗರ್ ಇರುವಂಥ ರೋಗಿಗಳಿಗೆ ತುಂಬಾ ಉತ್ತಮ ಎನ್ನುವ ಆಯುರ್ವೇದದ ಉಲ್ಲೇಖವಿದೆ. ಮನುಷ್ಯನ ಲಿವರನ್ನು ಕ್ಲೀನ್ ಮಾಡುವ ಕೆಲಸವನ್ನು ಈ ಮರಕೆಸದ ಸೊಪ್ಪಿನ ಜೀವಸತ್ವದಲ್ಲಿ ಇದೆ ಎನ್ನುವ ಅಂಬೋಣವಿದೆ. ಇದನ್ನು ವರ್ಷದಲ್ಲಿ ಒಮ್ಮೆಯಾದರೂ ಬಳಸಬೇಕು, ಆಹಾರ ರೂಪದಲ್ಲಿ ಬಳಸಬೇಕು, ನಮ್ಮ ಶರೀರಕ್ಕೆ ಅತಿ ಅವಶ್ಯ ಅನ್ನುವ ಆಯುರ್ವೇದ ಪದ್ಧತಿಯ ಆಹಾರ ಕ್ರಮದಲ್ಲಿ ಬಳಕೆ ಹಿಂದಿನಿಂದ ಬಳಕೆಯಾಗುತ್ತಾ ಬಂದಿದೆ.
ಬೆಂಗಳೂರಿನಂತಹ ನಗರದಲ್ಲಿರುವ ನಮಗೆಲ್ಲ ಇವು ಸಿಗುತ್ತವೆಯಾದರೂ ತುಂಬ ದುಬಾರಿಯಾಗಿರುತ್ತವೆ. ಆದರೆ ಇವರಿಗೆ ಮನೆಯ ಸಮೀಪದಲ್ಲಿಯೇ ಈ ರೀತಿಯಾಗಿ ಸುಲಭವಾಗಿ ಸಿಕ್ಕಂತಹ ಈ ಮಳೆಗಾಲದಲ್ಲಿ, ಅದರಲ್ಲಿಯೂ ಮರದ ಮೇಲೆ ತನ್ನಷ್ಟಕ್ಕೆ ಹುಟ್ಟಿ ಬೆಳೆಯುವಂತಹ ಈ ಪುಟ್ಟದಾಗಿರುವ ಮರಕೆಸುವಿನ ಎಲೆಗಳನ್ನು ತಂದು ಸ್ವಚ್ಛ ಮಾಡಿಕೊಂಡು ಈ ರೀತಿಯಾಗಿ ದಂಟಿನ ಸಹಿತ ಅದನ್ನು ಹೆಚ್ಚಿಟ್ಟುಕೊಳ್ಳಬೇಕು. ಈ ಮರಕೆಸುವಿನ ಎಲೆಯಿಂದ ನಾವು ಪತ್ರೊಡೆಯನ್ನು ಮಾಡಬಹುದು, ಹುಳಿಯನ್ನು ಮಾಡಬಹುದು, ಅನೇಕ ರೀತಿಯ ಅಡುಗೆಗಳನ್ನು ಮಾಡಬಹುದು. ಉಳಿದೆಲ್ಲ ಕೆಸುವಿಗಿಂತಲೂ ಈ ಮರಕೆಸುವಿನ ಎಲೆಗೆ ರುಚಿಯು ಜಾಸ್ತಿಯಾಗಿರುತ್ತದೆ. ಹಾಗೆಯೇ ಅವರು ಹೇಳಿದಂತೆ ಇವನ್ನು ವರ್ಷದಲ್ಲಿ ಒಮ್ಮೆ ಆದರೂ ತಿನ್ನಬೇಕು ಅಂತ ಹಿರಿಯರು ಹೇಳುತ್ತಾರೆ. ಇದನ್ನು ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡು ಇದು ಪಲ್ಯ ಮಾಡೋಕ್ಕೆ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ನಮ್ಮ ಅಡುಗೆಗಳಲ್ಲಿ ಹೆಚ್ಚಾಗಿ ತೆಂಗಿನ ಎಣ್ಣೆಯನ್ನೇ ಬಳಸೋದು. ಇದಕ್ಕೆ ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ, ಹಾಗೆ ಇಂಗು, ಅರಿಶಿನ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿಕೊಂಡು ಒಣಮೆಣಸನ್ನು ಹಾಕಿಕೊಳ್ಳಬೇಕು.
ಒಗ್ಗರಣೆಯು ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಈ ಸೂಜಿ ಮೆಣಸನ್ನು, ಅಂದರೆ ಗಾಂಧಾರಿ ಮೆಣಸು, ಸಣ್ಣ ಮೆಣಸು ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಇದು ತುಂಬ ಖಾರವಾಗಿದ್ದರೂ ರುಚಿಯಾಗಿರುತ್ತದೆ ಮತ್ತು ದೇಹಕ್ಕೆ ಉಷ್ಣವನ್ನು ಕೊಡುವುದಿಲ್ಲ. ಹಾಗಾಗಿ ಇದರ ಬೆಲೆಯು ತುಂಬ ಇರುತ್ತದೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ನಾವು ಈ ಗಾಂಧಾರಿ ಮೆಣಸನ್ನು ಕಾಣಬಹುದು. ಇವೆಲ್ಲ ಒಗ್ಗರಣೆ ಬೆಂದ ನಂತರ ಇದಕ್ಕೆ ಹೆಚ್ಚಿಟ್ಟುಕೊಂಡ ಈ ಮರಕೆಸುವನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಹುಳಿಗಾಗಿ ಮೊದಲೇ ಹೇಳಿದಂತೆ ಅವರ ಮನೆಯಲ್ಲಿಯೇ ಬೆಳೆದಂತಹ ಪಾನಕದ ನಿಂಬೆಹಣ್ಣನ್ನು ಉಪಯೋಗಿಸಿದ್ದಾರೆ. ಬೇಯುತ್ತಿದ್ದಂತೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು.
ಹುಳಿಗಾಗಿ ಹುಣಸೆಹಣ್ಣು ಅಥವಾ ನಿಂಬೆಹಣ್ಣಿನ ರಸ ಅಥವಾ ಅಮಟೆಕಾಯಿ ಅಂತ ಸಿಗತ್ತೆ, ತಮಗೆಲ್ಲರಿಗೂ ಗೊತ್ತೇ ಇದೆ. ಅದನ್ನು ಒಂದು ನಾಲ್ಕಾರು ಹಾಕ್ಕೊಂಡ್ರೂ ಬರುತ್ತೆ. ಇಲ್ಲಾಂದರೆ ನಮ್ಮಲ್ಲಿ ಸಿಗುವಂಥ ಪಾನಕ ನಿಂಬೆ ಹಣ್ಣು ಒಂದನ್ನು ಕಟ್ ಮಾಡಿ ಹಾಕ್ತೀನಿ ನಾನಿವಾಗ.
ಇವರ ಮನೆಯಂಗಳದಲ್ಲಿಯೇ ಬೆಳೆದಂತಹ ಈ ಪಾನಕದ ನಿಂಬೆಹಣ್ಣನ್ನು ಕತ್ತರಿಸಿ ಅದರ ಬೀಜವನ್ನು ತೆಗೆದು ರಸವನ್ನು ಹಾಕಿದ್ದಾರೆ. ಹೀಗೆ ಹಳ್ಳಿಯಲ್ಲಿ ಮನೆಯಲ್ಲಿಯೇ ಬೆಳೆದಂತಹ ಅಥವಾ ಮನೆಯ ಹತ್ತಿರದಲ್ಲಿರುವಂತಹ ಈ ಅನೇಕ ರೀತಿಯ ಸೊಪ್ಪು ಇತ್ಯಾದಿಗಳನ್ನು ಉಪಯೋಗಿಸಿ ಹಲವಾರು ಆರೋಗ್ಯಕರ ಅಡುಗೆಗಳನ್ನು ಮಾಡಬಹುದು. ಹೆಚ್ಚಿ ಮಾಡುವುದರಿಂದ ಇವರು ಇದಕ್ಕೆ ಪಲ್ಯವೆಂದು ಹೆಸರನ್ನಿಟ್ಟಿದ್ದಾರೆ. ಇದನ್ನು ಹಾಗೆಯೇ ಮಾಡಿದರೆ ಕರಕಲಿ ಅಂತ ಹವ್ಯಕರಲ್ಲಿ ವಿಶೇಷವಾಗಿ ಮಾಡುವಂತಹ ಈ ಮರಕೆಸುವಿನ ಅಥವಾ ಬೇರೆ ಕೆಸುವಿನ ಸೊಪ್ಪಿನ ಪದಾರ್ಥವಾಗಿರುತ್ತದೆ. ಮನೆಯಲ್ಲಿ ತರಕಾರಿ ಇಲ್ಲದಿರುವಾಗ ಇಂತಹ ಸೊಪ್ಪುಗಳನ್ನು ಆಯ್ದು ತಂದು ಬೇಗನೆ ಮಾಡುವಂತಹ ಇಂತಹ ಅಡುಗೆಯು ಆರೋಗ್ಯಕರವಾಗಿರುವುದಷ್ಟೇ ಅಲ್ಲದೆ ಬಾಯಿ ರುಚಿಯನ್ನು ಹೆಚ್ಚಿಸುತ್ತದೆ. ಮಳೆಗಾಲದಲ್ಲಿ ಅಂತೂ ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕಿಕೊಂಡು ನಾವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿಕೊಂಡು ಸವಿದರೆ ನಾಲ್ಕು ತುತ್ತು ಹೆಚ್ಚಿಗೆ ಅನ್ನವು ಸೇರುತ್ತದೆ. ನೋಡಿ, ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಂಡು ನಾವು ಎರಡು ದಿನ ಇಟ್ಟು ಬಳಸಿಕೊಳ್ಳಬಹುದು. ಇಲ್ಲಿ ಸ್ವಲ್ಪವೇ ಇರುವುದರಿಂದ ಬೇಗನೆ ಖಾಲಿಯಾಗಿ ಬಿಡುತ್ತದೆ. ಇಂತಹ ಸುಲಭವಾಗಿ ಮಾಡುವಂತಹ ಈ ಅಡುಗೆಯನ್ನು ಗೆಳತಿ ಮಮತಾ ಅವರು ತಮ್ಮ ಅಡುಗೆ ಮನೆಯಲ್ಲಿ ಮಾಡಿದ ಕೈ ರುಚಿಯನ್ನು ನಿಮ್ಮೊಡನೆಯೂ ಹಂಚಿಕೊಳ್ಳುವ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನಾನು ಇವರ ಯೂಟ್ಯೂಬ್ ಚಾನೆಲ್ನ ಲಿಂಕನ್ನು ಹಾಕಿರ್ತೀನಿ, ನೀವು ತಪ್ಪದೇ ನೋಡಿ ಪ್ರೋತ್ಸಾಹಿಸಿ. ವರ್ಷಕ್ಕೊಮ್ಮೆ ನೈಸರ್ಗಿಕವಾಗಿ ಸಿಗುವಂತಹ ಇಂತಹ ಮರಕೆಸುವಿನಿಂದ ಅನೇಕ ರೀತಿಯ ಅಡುಗೆಗಳನ್ನು ನೀವು ಮಾಡಿರಬಹುದು. ಅವು ಯಾವುವು ಅನ್ನೋದನ್ನು ಹೇಳಿದರೆ ಅವುಗಳಿಂದ ಅನೇಕ ರೀತಿಯ ಅಡುಗೆಗಳನ್ನು ಕಲಿತುಕೊಳ್ಳಲು ಸುಲಭವಾಗುತ್ತದೆ. ಈ ಪಾನಕದ ನಿಂಬೆಹಣ್ಣನ್ನು ಮಗಳ ಮನೆ ಮೈಸೂರಿನಲ್ಲಿ ಬೆಳೆದಿದ್ದನ್ನು ಮಗಳ ಮಾವ ಬೆಂಗಳೂರಿಗೆ ಬರುವಾಗ ತಂದಿದ್ದನ್ನು ನಾನು ಅದರಿಂದ ಅಪ್ಪೆ ಹುಳಿಯನ್ನು ಮಾಡಿದ ವಿಡಿಯೋವನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.